ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vishesha ruchi kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಮಾಡೋ ಎಲ್ಲ ವಿಡಿಯೋಸ್ ಕೂಡ ನೋಡ್ಬೋದು. ನಾವು ವಿಶೇಷವಾಗಿ ಇವತ್ತು ದೀಪಾವಳಿ ಸ್ಪೆಷಲ್ ಕಜ್ಜಾಯ ಮಾಡೋಣ ಬನ್ನಿ. ಯಾವ ರೀತಿ ಕಜ್ಜಾಯ ಮಾಡೋ ನೋಡೋಣ ಬನ್ನಿ. ನಾವು 2 ದಿನ ಅಕ್ಕಿ ತೊಳೆದು ನೆನೆಸಿಡಬೇಕು. ಬೆಳಿಗ್ಗೆ ಸಂಜೆ ತೊಳಿಬೇಕು. 2 ಟೈಮು ತೊಳೆದು ಹಾಗೆ ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಮೂರನೇ ದಿವಸಕ್ಕೆ ಅದನ್ನು ಒಂದು ಅರ್ಧ ಗಂಟೆ ನೆರಳಲ್ಲಿ ಒಣಹಾಕ್ಬಿಟ್ಟು ಫ್ಯಾನ್ ಅಡೆ ಆದರೂ ಒಣಹಾಕ್ಬೋದು. ಅದು ಒಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡ್ಕೋಬೇಕು. ಆಮೇಲೆ ಅದನ್ನು ಜರಡಿ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು ಪೌಡ್ರನ್ನ. ಆಮೇಲೆ ಒಂದು ಬೌಲ್ ಕೊಬ್ಬರಿ ತುರ್ಕೊಂಡು ಪೌಡ್ರು ಮಾಡ್ಕೋಬೇಕು. ಅದಕ್ಕೆ ಒಂದು 3 ಏಲಕ್ಕಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಪೌಡ್ರು ಮಾಡ್ಕೊಳ್ಳಿ. ನಾವು ಒಂದು ಲೋಟ ಅಕ್ಕಿ ಹಾಕಿರೋದ್ರಿಂದ ಒಂದು ಅಚ್ಚು ಬೆಲ್ಲ ಹಾಕಿ ಸಾಕು. ಅದನ್ನು ಬೆಲ್ಲ ಚೆನ್ನಾಗಿ ಕುಟ್ಕೊಳ್ಳಿ, ಪುಡಿ ಮಾಡ್ಕೊಂಡಿರಿ. ಇವಾಗ ಒಂದೆರಡು ಟೇಬಲ್ ಸ್ಪೂನು ನೀರು ಹಾಕ್ಕೊಳ್ಳಿ ಪಾತ್ರೆಗೆ. ಇವಾಗ ಬೆಲ್ಲ ಕುಟ್ಟಿಟ್ಕೊಂಡಿರೋದು ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಪಾಕ ತೆಳ್ಳಗಾಗ್ಬಿಡುತ್ತೆ. ಆದ್ದರಿಂದ 2 ಟೇಬಲ್ ಸ್ಪೂನ್ ಸಾಕು ಆಗುತ್ತೆ. ಇವಾಗ ಬೆಲ್ಲ ಎಲ್ಲ ಕನ್ಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಳ್ಳುವಾಗ ಪಾಕ ಬರುತ್ತೆ. ಅದನ್ನು ಪಾಕನ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಆ ಪಾಕ ಬಿಟ್ಕೊಳ್ಳೋಣ. ಪಾಕ ಸ್ವಲ್ಪ ಗಟ್ಟಿಗಿರಬೇಕು. ನೋಡಿ, ಈ ಥರ ಎಳೆ ಪಾಕ ಬಂದರೆ ಪಾಕ ಬಂದಿದೆ ಅಂತ. ಆವಾಗ ನಾವು ಅಕ್ಕಿ ಪುಡಿ ಮಾಡಿಟ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪನೇ ಮೀಡಿಯಮ್ ಸ್ಲಿಮ್ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟುಗಳಾಗ್ಬಿಡುತ್ತೆ, ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅದು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಗಟ್ಟಿ ಆಗ್ತಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೊಂದು 5 ನಿಮಿಷ ಚೆನ್ನಾಗಿ ಪಾಕ ಬೇಯಬೇಕು. ಆಮೇಲೆ ಕೊಬ್ಬರಿ ಏಲಕ್ಕಿ ಪೌಡ್ರು ಮಾಡ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಒಂದು 3 ಸ್ಪೂನು ಬಿಳಿ ಎಳ್ಳು ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟು ಕೂಡ ಬರುತ್ತೆ, ಆಮೇಲೆ ಪಾಕ ಸ್ವಲ್ಪ ಗಟ್ಟಿಯಾಗುತ್ತೆ, ಚೆನ್ನಾಗಿ ಬರುತ್ತೆ ಅದ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಒಂದು ಲೋಟ ಹಾಕಿರೋದ್ರಿಂದ ಒಂದು 10ರಿಂದ 15 ಕಜ್ಜಾಯ ಆಗುತ್ತೆ. ನಾವು ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಬಾಣಲೇಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ಎಣ್ಣೆ. ಇದು ಪಾಕ ಆರಾದ್ಮೇಲೆ ಈ ಥರ ನಾದ್ಕೊಂಡು ನಿಮಗೆ ಎಷ್ಟು ಅಗಲ ಬೇಕಂದರೆ ಸ್ವಲ್ಪ ದಪ್ಪ ಉಂಡೆ ಮಾಡ್ಕೊಳ್ಳಿ, ಚಿಕ್ಕಕ್ಕೆ ಅಂದರೆ ಸಣ್ಣ ಉಂಡೆ ಮಾಡ್ಕೊಂಡು. ಈಗ ಎಣ್ಣೆದು ಕವರ್ ಇರುತ್ತಲ್ಲ, ಅದ್ರ ಮೇಲೆ ಉಂಡೆ ಇಟ್ಕೊಂಡು ಒಂದು ಬೌಲಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಅದರಲ್ಲೂ ಕೂಡ ಪ್ರೆಸ್ ಮಾಡಿ ಹಾಕೋಬೋದು, ಇಲ್ಲ ಕೈಲಿ ಕೂಡ ತಟ್ಟು ಹಾಕೋಬೋದು. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಕಾಯ್ದಿದೆ, ಒಂದೊಂದೇ ನಿಧಾನಕ್ಕೆ ಬಿಡಿ. ಕಜ್ಜಾಯ ಬೇಗ ಬೆಂದುಬಿಡುತ್ತೆ, ಅದರಿಂದ ಅದನ್ನು ಉಲ್ಟಾ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ಬಿಡಬೇಡಿ, ಯಾಕಂದರೆ ಅದು ಸಿದೋಗ್ಬಿಡುತ್ತೆ. ಅದರಿಂದ ಒಂದು ಸಲ ಉಲ್ಟಾ ಮಾಡಿಬಿಟ್ಟು ಎತ್ಕೊಬಿಡಿ ಬೇಗ. ಇವಾಗ ಚೆನ್ನಾಗಿ ಎಣ್ಣೆ ಸೋರಿಸ್ಬೇಕು. ಕಜ್ಜಾಯ ಸ್ವಲ್ಪ ಎಣ್ಣೆ ಜಾಸ್ತಿ ಹಿರ್ಕೊಂಬಿಡುತ್ತೆ, ಅದರಿಂದ ಎಣ್ಣೆ ಚೆನ್ನಾಗಿ ಸೋರಿಸ್ಬೇಕು. ಇನ್ನೊಂದು ಇದ್ರೆ ಅದನ್ನು ತೊಗೊಂಡೆ ಆ ಥರ ಹಿಂಡಬೇಕು ಜಾಲರಲ್ಲಿ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಕಜ್ಜಾಯ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ನಾವು ಮಾಡೋ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.